ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ.
ಎಂಬಂತೆ ನುಡಿಯುವ ನನಗೆ ಬೇಕಾದದ್ದು ಜಗತ್ತಿನೆಲ್ಲೆಡೆ ಶಾಂತಿ, ಶಾಂತಿ, ಶಾಂತಿ.
ಎಂಬಂತೆ ನುಡಿಯುವ ನನಗೆ ಬೇಕಾದದ್ದು ಜಗತ್ತಿನೆಲ್ಲೆಡೆ ಶಾಂತಿ, ಶಾಂತಿ, ಶಾಂತಿ.
ಮಹಾಭಾರತದ ಸೂತ್ರಧಾರಿ ನಾನಾದರೂ ಪಾತ್ರಧಾರಿಗಳು ಅವರವರ ಪಾತ್ರಗಳನ್ನು ನಿಷ್ಠೆಯಿಂದ ನಿರ್ವಂಚನೆಯಿಂದ ನಿರ್ವಹಿಸಿದಾಗ ಮಾತ್ರ ನನ್ನ ಸೂತ್ರಕ್ಕೆ ಬೆಲೆ.
ಮಹಾಭಾರತದ ಸೂತ್ರಧಾರಿ ನಾನಾದರೂ ಪಾತ್ರಧಾರಿಗಳು ಅವರವರ ಪಾತ್ರಗಳನ್ನು ನಿಷ್ಠೆಯಿಂದ ನಿರ್ವಂಚನೆಯಿಂದ ನಿರ್ವಹಿಸಿದಾಗ ಮಾತ್ರ ನನ್ನ ಸೂತ್ರಕ್ಕೆ ಬೆಲೆ.
ಈ ದ್ವಾಪರ ಯುಗದಲ್ಲಿ ಅಸುರರ ಅಟ್ಟಹಾಸವು ಹೆಚ್ಚಿ ಧರ್ಮವು ಪತನದಂಚೆಗೆ ನಿಂತಿರುವುದು.
ಈ ದ್ವಾಪರ ಯುಗದಲ್ಲಿ ಅಸುರರ ಅಟ್ಟಹಾಸವು ಹೆಚ್ಚಿ ಧರ್ಮವು ಪತನದಂಚಿಗೆ ನಿಂತಿರುವುದು.
ಧರ್ಮ ಸಂರಕ್ಷಣೆಗಾಗಿಯೇ ನಾನಿಂದು ಈ ಯುಗದಲ್ಲಿ ದೇವಕಿ ವಸುದೇವ ಶ್ರೀಕೃಷ್ಣನಾಗಿ ಜನಿಸಿರುವೆನು.
ಧರ್ಮ ಸಂರಕ್ಷಣೆಗಾಗಿಯೇ ನಾನಿಂದು ಈ ಯುಗದಲ್ಲಿ ದೇವಕಿ ವಸುದೇವ ಶ್ರೀಕೃಷ್ಣನಾಗಿ ಜನಿಸಿರುವೆನು.
ಧರ್ಮ ಸಂಸ್ಥಾಪನೆಯ ಪದದತ್ತ ನನ್ನ ಕಾರ್ಯ, ನನ್ನ ನಡೆ ವಿರಾಟನ ಅರಮನೆಯ ಕಡೆ.
ಧರ್ಮ ಸಂಸ್ಥಾಪನೆಯ ಪಥದತ್ತ ನನ್ನ ಕಾರ್ಯ, ನನ್ನ ನಡೆ ವಿರಾಟನ ಅರಮನೆಯ ಕಡೆ.
ಇದು ಶ್ರೀಕೃಷ್ಣ ಸಂದೇಶ, ಇದು ಶ್ರೀಕೃಷ್ಣ ಸಂದೇಶ.
ಇದು ಶ್ರೀಕೃಷ್ಣ ಸಂದೇಶ, ಶ್ರೀಕೃಷ್ಣ ಸಂದೇಶ.